ನಿಮ್ಮ ಪಕ್ಷದಲ್ಲಿ ಟಿಕೆಟ್ನ ಕೊಡಿಸ್ಕೊಂಡು ನೀವು ಚುನಾವಣೆ ಮಾಡ್ಕೊಳ್ಳಿ. BJP ಬಗ್ಗೆ ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರಿ? ನಿಮ್ಮ ತಟ್ಟೆನಲ್ಲಿ ನಾಯಿನೇ ಸತ್ತು ಬಿದ್ದಿದೆ, ಇನ್ನು ಬೇರೆ ತಟ್ಟೆಯಲ್ಲಿ ನೊಣ ಯಾಕೆ ಹುಡ್ಕಕ್ಕೆ ಹೋಗ್ತೀರಿ? ಫಸ್ಟ್ ನಿಮ್ಮ ಪಕ್ಷದ ನೋಡ್ಕೊಳ್ಳಿ, ನಿಮ್ಮ ಪಕ್ಷ ಹರ ಹರವಾಣ ಆಗಿದೆ. ನಾನು ಸಮಾಜವಾದಿ ಅಂತ ಹೇಳಿದಂಥ ಮುಖ್ಯಮಂತ್ರಿ ಇವತ್ತು ಮಜಾವಾದಿ ಆಗಿದ್ದಾರೆ. ವಾರದಲ್ಲಿ ಒಂದಿನನೂ ಕೂಡ ಶಾಸಕರು ಈ ಕ್ಷೇತ್ರದಲ್ಲಿ ಇಲ್ಲ, ಹದಿನೈದು ದಿನಕ್ಕೋ ಏನೋ ಒಂದ್ಸರಿ ಪ್ಲೇಯಿಂಗ್ ವಿಸಿಟ್ ಬಂದು ಹೋಗ್ತಾರೆ. ಹಾಗಾಗಿ ಈ ಥರ ಶಾಸಕರು ನಮಗೆ ಬೇಕಾ ಅಂತ ಯೋಚನೆ ಮಾಡ್ತಿದ್ದೀವಿ. ಕಳೆದ ಇಪ್ಪತ್ತು ದಿನಗಳಿಂದ
ಹೇಳಿ ಹೇಳಿ.
ಇಪ್ಪತ್ತು ದಿನಗಳಿಂದ ಇಡೀ ಕ್ಷೇತ್ರದಾದ್ಯಂತ ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಬಹುತೇಕ ಕಳೆದ ಮೂರು ವರ್ಷಗಳಲ್ಲಿ ಅತಿ ಹೆಚ್ಚು ಮಳೆ ಈ ವರ್ಷ ಆಗಿದೆ. ಹಳ್ಳಿಗಳಲ್ಲಿ ಕರೆಂಟ್ ಇಲ್ಲದೆ ಹೆಚ್ಚು ಕಡಿಮೆ ಹದಿನೈದು ದಿನದಿಂದ ಮಕ್ಕಳಿಗೆ ಓದಲಿಕ್ಕೂ ಕೂಡ ಇಲ್ದಿರೋ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಈ ಬಗ್ಗೆ ಜಿಲ್ಲಾ ಮಂತ್ರಿಗಳಾದ ಜಾರ್ಜ್ ಅವರು ಇರ್ಬೋದು, ಕ್ಷೇತ್ರದ ಶಾಸಕರಾದ ರಾಜೇಗೌಡರು ಇರ್ಬೋದು, ಇದ್ರ ಬಗ್ಗೆ ಒಂದು ಚೂರು ಕಾಳಜಿ ವಹಿಸ್ತಿಲ್ಲ. ನಿನ್ನೆ ಉಸ್ತುವಾರಿ ಮಂತ್ರಿಗಳು ಇಡೀ ಜಿಲ್ಲೆನ ಒಂದು ಪ್ರದಕ್ಷಿಣೆ ಮಾಡಿದ್ದಾರೆ. ಪ್ಲೇಯಿಂಗ್ ವಿಸಿಟ್, ಮೋಸ್ಟ್ಲಿ ಬೇಸಿಗೆ ಆಗಿದೆ, ಹೆಲಿಕಾಪ್ಟರ್ ಪ್ರದಕ್ಷಿಣೆ ಮಾಡ್ತಿದ್ರೇನೋ ಅವರು. ಪ್ರತಿ ಶನಿವಾರ ಭಾನುವಾರ ಚಿಕ್ಕಮಗಳೂರಿನವ್ರ ತೋಟದ ಮನೆಗೆ ಹೆಲಿಕಾಪ್ಟರ್ ಬಂದು ಹೋಗ್ತಾರೆ. ಹಾಗಾಗಿ ಮೊನ್ನೆ ಶನಿವಾರ ಹೆಲಿಕಾಪ್ಟರ್ ಇಳಿದಿಲ್ಲ ಅಂತ ಕಾಣುತ್ತೆ. ಹಾಗಾಗಿ ನಿನ್ನೆ ಬಂದು ಇಲ್ಲಿ ಪ್ಲೇಯಿಂಗ್ ವಿಸಿಟ್ ಮಾಡೋಗಿದ್ದಾರೆ. ಉದಾಹರಣೆಗೆ ಕುಂಚೂರು ರಸ್ತೆ, ಕೊಪ್ಪ ಬಾಳ ಬಾಳೆಹೊನ್ನೂರು ರಸ್ತೆಯಲ್ಲಿ ಕುಂಚೂರು ನೇರ ಭಾಗದಲ್ಲಿ ಏನು ಸನ್ಸೆಟ್ ಪಾಯಿಂಟ್ ಇದೆ, ಅಲ್ಲಿ ಮಳೆ ಹಾನಿಯಿಂದ ಸಂಪೂರ್ಣ ಜರಿದೋಗಿದೆ. ಜರಿದೋಗಿದೆ ಹೇಗೆ ಅಂತಂದರೆ, ಇನ್ನು ರಸ್ತೆ ಮಾಡಲಿಕ್ಕೆ ಆಗುತ್ತಾ ಇಲ್ಲ ಗೊತ್ತಿಲ್ಲ. ಮಾನ್ಯ ಶಾಸಕರ ಒಂದು ಬೇಜವಾಬ್ದಾರಿತನ ಹೇಗೆ ಅಂದರೆ, ಅಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ಓ ಎಫ್ ಸಿ ಟ್ರಂಚ್ ಮಾಡಿದ್ದಾರೆ. ಒಂದು ತಿಂಗಳ ಹಿಂದೆ ಓ ಎಫ್ ಸಿ ಟ್ರಂಚ್ ಮಾಡಿದ್ದಾರೆ. ಆ ಓ ಎಫ್ ಸಿ ಟ್ರಂಚ್ ಮಾಡಿದ್ರಿಂದನೇ ಅದು ಜರಿದೋಗ್ಲಿಕ್ಕೆ ಕಾರಣ. ಯಾಕೆಂದ್ರೆ ಅಲ್ಲಿ ಯಾರೇ ನೋಡಿದ್ರೂ ಗೊತ್ತಾಗ್ತದೆ. ಒಬ್ಬ ಈ ಹಿಂದೆ ಜೀವರಾಜರ ಶಾಸಕರಾಗಿದ್ದಾಗ ಯಾರು ಒಬ್ಬರು ಓ ಎಫ್ ಸಿನೋ ಪೈಪ್ಲೈನ್ ಟ್ರಂಚ್ ಹೊಡೆದ್ರೆ ಟ್ರಂಚ್ ಹೊಡಿಯಕ್ಕೆ ಬಿಡ್ತಿರ್ಲಿಲ್ಲ. ನೋಡ್ಕೊಂಡು ಅದೆಲ್ಲ ಆಗು ಹೋಗುಗಳು ನೋಡ್ಕೊಂಡ್ಬಿಟ್ಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ರು. ಶಾಸಕರು ಹದಿನೈದು ದಿನಕ್ಕೊಂದ್ಸರಿ ಶಾಸಕರು ಕೂಡ ಈಗ ಏನು ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬಂದು ಪ್ಲೇಯಿಂಗ್ ವಿಸಿಟ್ ಕೊಟ್ಟರು, ಅದೇ ಥರ ಶಾಸಕರು ಬಂದು ಈಗ ಪ್ಲೇಯಿಂಗ್ ವಿಸಿಟ್ ಕೊಟ್ಬಿಟ್ಟು ಕ್ಷೇತ್ರಕ್ಕೆ ಬಂದು ಹೋಗ್ತಿದ್ದಾರೆ. ಬಿಟ್ಟರೆ ಈ ಕ್ಷೇತ್ರದ ಜನಸಾಮಾನ್ಯರ ಸಮಸ್ಯೆಗಳನ್ನ ಆಲಿಸಲಿಕ್ಕೆ ಒಂದು ಚೂರು ಕೂಡ ಅವರು ಪ್ರಯತ್ನ ಮಾಡ್ತಾ ಇಲ್ಲ. ಹೆಸರಿಗೆ ಮಂತ್ರಿಗಳು ಮೆಸ್ಕಾಂ ಮೆಸ್ಕಾಂಗೆ ಅವರೇ ಮಿನಿಸ್ಟ್ರು, ನಮ್ಮ ಜಿಲ್ಲೆಗೆ ಅವರೇ ಉಸ್ತುವಾರಿ ಮಂತ್ರಿ. ಅದ್ರ ಜೊತೆಗೆ ನಮ್ಮ ಶಾಸಕರು ನವೀಕರಿಸಬಹುದಾದ ಇಂಧನಕ್ಕೂ ಅವರೇ ಅಧ್ಯಕ್ಷರು. ಅವರು ಮನಸ್ಸು ಮಾಡಿದರೆ ಕೇವಲ ಎಂಟು ದಿನದಲ್ಲಿ ಇವೆಲ್ಲ ಸಮಸ್ಯೆಗಳನ್ನ ಮುಗಿಸಿ ಬೇಕಾದಷ್ಟು ಪೋಲ್ಗಳನ್ನ ಕೊಟ್ಟು ಕರೆಂಟನ್ನ ಸುಸ್ಥಿತಿ ತರಬೋಯಿತು. ಈಗ ಇಲ್ಲೇ ನಾನೀಗ ಪ್ರೆಸ್ ಮೀಟಿಂಗ್ ಕೂತಾಗ ನನಗೆ ಇಲ್ಲಿ ಪಕ್ಕದ ಹರಂದೂರು ಪಂಚಾಯತಿಯಿಂದ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರೊಬ್ಬರು ಫೋನ್ ಮಾಡಿದರು, ಸರ್ ನಮ್ಮ ನಾಲ್ಕು ಕಂಬ ಮುರಿದೋಗಿದೆ, ಎಂಟು ದಿನ ಆಯಿತು ಕುಡಿಯೋ ನೀರು ಕೊಡೋಕ್ಕಾಗ್ತಿಲ್ಲ, ಏನು ಮಾಡೋದು, ಮೆಸ್ಕಾಂನವ್ರಿಗೆ ಫೋನ್ ಮಾಡಿದ್ರೆ ನಮ್ಮ ಹತ್ರ ಜನ ಇಲ್ಲ ಅಂತ ಹೇಳ್ತಾರೆ ಅಂತ. ಹಾಗಾಗಿ ತುರ್ತಾಗಿ ಅಧಿಕಾರಿಗಳ ಸಭೆ ನಡೆಸಿ ಶಾಸಕರು ಮತ್ತು ಜಿಲ್ಲಾ ಮಂತ್ರಿಗಳು ಇದಕ್ಕೆ ತ್ವರಿತ ಪರಿಹಾರವನ್ನು ಕಂಡುಕೊಳ್ಬೇಕಾದಂಥವರು ಹದಿನೈದು ದಿನ ಆದರೂ ಕೂಡ ಬರದೆ ನಿನ್ನೆ ಬಂದು ಫ್ಲೈಯಿಂಗ್ ವಿಸಿಟ್ ಮಾಡಿ ಹೋಗಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಈ ಥರದ ವ್ಯವಸ್ಥೆ ಹಿಂದೆಂದೂ ನಾವು ನೋಡಿರಲಿಲ್ಲ, ಯಾರೇ ಮಂತ್ರಿ ಆಗಿದ್ರು ಕೂಡ ಹಿಂದೆಂದೂ ನೋಡಿರಲಿಲ್ಲ. ಹಾಗಾಗಿ ಇದ್ರ ಜೊತೆಗೆ ನಿಮಗೆ ಮೇಗುಂದ ಹೋಬಳಿನಲ್ಲಿ ಇದಕ್ಕಿಂತ ಜಾಸ್ತಿ ಗುಡ್ಡೆ ತೋಟದಲ್ಲಿ ಹದಿನೇಳು ಮನೆ ಕುಸಿಯುವ ಹಂತದಲ್ಲಿದೆ. ಮನೆ ಮುಂಭಾಗ ಸಂಪೂರ್ಣ ಕುಸಿದಿದೆ. ಅವ್ರ ಮನೆಯವರು ಕೂಡ ಅಲ್ಲಿ ಇರ್ಲಿಕ್ಕಾಗ ಸ್ಥಳಾಂತರ ಮಾಡ್ಲಿಕ್ಕೆ ಹೇಳಿದ್ದಾರೆ. ಅವ್ರಿಗೆ ಬೇಕಾಗುವಂಥ ಮನೆಗಳಲ್ಲಿ ಲೇಔಟ್ ಮಾಡಿ ಮನೆಗಳು ಕೊಡುವಂಥದ್ದು ಕೂಡ ಶಾಸಕರು ಆಲೋಚನೆ ಮಾಡ್ತಾ ಇಲ್ಲ. ಉತ್ತಮೇಶ್ವರದಲ್ಲಿ ಸೇತುವೆ ಬಿರುಕು ಬಿಟ್ಟಿದೆ, ಯಾವತ್ತು ಬೇಕಾದ್ರೂ ಬಿದ್ದೋಗ್ಬೋದು, ಅದಕ್ಕೆ ತಡೆಗೋಡೆ ಕೂಡ ಇಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಅಲ್ಲಿಗೂ ಕೂಡ ಬಂದಿಲ್ಲ. ಹಾಗಾಗಿ ಈ ಥರದ ತುಂಬ ಸಮಸ್ಯೆಗಳು ಕ್ಷೇತ್ರದಲ್ಲಿದೆ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕಳೆದ ಬಾರಿ ಬಂದಾಗ ಅವ್ರನ್ನ ಕರ್ಕೊಂಡೋಗ್ಬಿಟ್ಟು ತೋರಿಸಿದ್ರು, ಹೆಗ್ಗಾರ್ ಕೊಡುಗೆನಲ್ಲಿ ಜರಿದೋಗಿರ್ತಕ್ಕಂಥದ್ದು. ಇವತ್ತು ಯಾವ ವೆಹಿಕಲ್ ಕೂಡ ಹೋಗದೇ ಇರೋ ಪರಿಸ್ಥಿತಿನಲ್ಲಿ ಹೆಗ್ಗಾರ್ ಕೊಡುಗೆನಲ್ಲಿದೆ. ಅದಕ್ಕೆ ರಿಟರ್ನಿಂಗ್ ವಾಲ್ ಮಾಡ್ಸೋಕ್ಕೆ ಆಗಲಿಲ್ಲ ಶಾಸಕರಿಗೆ. ಆದರೆ ಒಬ್ಬ ಸಾಹುಕಾರ ತೋಟದ ಎಸ್ಟೇಟ್ ಮಾಲೀಕರಿಗೆ ಬೇಕಾಗುವಂಥ ಒಂದು ಅವ್ರದ ಕಣಕ್ಕೆ ಕಾಂಕ್ರೀಟ್ ವಾಲ್ ಮಾಡಿಸ್ಕೊಟ್ರು. ಅದೇ ಹಣ ಗುಡ್ಡೆ ತೋಟದಲ್ಲಿ ಗುಡ್ಡೆ ತೋಟದಲ್ಲಿ ಒಬ್ಬರು ಕಂಪ್ನಿ ಎಸ್ಟೇಟ್ಗೆ ಅವ್ರ ಕಣಕ್ಕೆ ಕಾಂಕ್ರೀಟ್ ವಾಲ್ ಮಾಡಿಸ್ಕೊಡ್ತಾರೆ. ಆದರೆ ಇಲ್ಲಿ ಹೆಗ್ಗಾರ್ ಕೊಡುಗೆನಲ್ಲಿ ಜನಸಾಮಾನ್ಯರು ದಿನ ಓಡಾಡುವಂಥದ್ದು, ಶಾಲಾ ಮಕ್ಕಳು ಬರುವಂಥ ಜಾಗಕ್ಕೆ ಕಾಂಕ್ರೀಟ್ ವಾಲ್ ಮಾಡಿಸ್ಲಿಕ್ಕೆ ಆಗಿಲ್ಲ. ಅದು ಮಾಡಿಸಿದ್ರೆ ಇನ್ನು ಮುಂದೆ ಏನಾದರೂ ಅನಾಹುತ ಆದ್ಮೇಲೆ ಮಾಡಿಸ್ತಾರ ಏನಂತೇಳಿ ಶಾಸಕರನ್ನ ಕೇಳಬೇಕು. ಹಾಗಾಗಿ ಈ ಕ್ಷೇತ್ರದ ಜನ ಏನು ತಪ್ಪು ಮಾಡಿದಾರೆ ಗೊತ್ತಿಲ್ಲ, ತಪ್ಪು ಮಾಡಿದಕ್ಕೆ ಪಶ್ಚಾತ್ತಾಪ ಆಗಲಿ ಅಂತ ಯೋಚನೆ ಮಾಡಿದರೆ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಇದನ್ನು ನಾವು ಖಂಡಿಸ್ತೇವೆ. ಜೊತೆಗೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಈ ಪ್ರಕೃತಿ ವಿಕೋಪಗಳಾದಾಗ ಒಬ್ಬ ರೈತರಿಗೆ ಒಂದು ಹೆಕ್ಟೇರ್ ಜಮೀನಿಗೆ ಮೂವತ್ತು ನಾಲ್ಕು ಸಾವಿರ ರೂಪಾಯಿ ಪ್ರಕೃತಿ ವಿಕೋಪ ನಿಧಿನಲ್ಲಿ ಕೊಡ್ತಾಯಿದ್ರು. ಏನು ಮಳೆ ಹಾನಿಯಾಗಿದೆ, ವಿಲೇಜ್ ಅಕೌಂಟೆಂಟ್ ಮುಖಾಂತರ ರಿಪೋರ್ಟ್ ಮಾಡಿಸಿ ಒಂದು ಹೆಕ್ಟೇರಿಗೆ ಮೂವತ್ತ್ನಾಲ್ಕು ಸಾವಿರದಂಗೆ ಎರಡು ಹೆಕ್ಟೇರಿಗೆ ಅರವತ್ತಾರು ಸಾವಿರ ರೂಪಾಯಿ ರೈತರಿಗೆ ಕೊಡ್ತಾಯಿತ್ತು. ಅದು ರೆಗ್ಯುಲರಾಗಿ ಬರ್ತು. ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗಲೂ ಬರ್ತಾಯಿತ್ತು, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಾಗಲೂ ಬಂತು. ಆದರೆ ಈ ಕಳೆದ ವರ್ಷ ಬಂದಿಲ್ಲ, ಈ ವರ್ಷವೂ ಕೂಡ ಬಂದಿಲ್ಲ. ಇದನ್ನು ಈ ತಕ್ಷಣಕ್ಕೆ ರೈತರಿಗೆ ಬಿಡುಗಡೆಗೊಳಿಸಿ ಹಣ ಕೊಡಿಸುವಂಥ ಕೆಲಸಗಳನ್ನ ಶಾಸಕರು ತಕ್ಷಣ ಮಾಡಬೇಕು. ಜೊತೆಗೆ ಕಾಫಿ, ಅಡಿಕೆ, ಕಾಳುಮೆಣಸು ಸಂಪೂರ್ಣ ಕೊಳೆ ಬಂದು ನೆಲ ಕಚ್ಚಿದೆ. ಈ ತಕ್ಷಣಕ್ಕೆ ಕಾಫಿನೂ ಕೂಡ ತೋಟಗಾರಿಕಾ ಬೆಳೆಗಳಿಗೆ ಸೇರಿಸಿ ರೈತರಿಗೆ ಇದರಲ್ಲೂ ಕೂಡ ಪರಿಹಾರ ಕೊಡುವಾಗ ಆಗಬೇಕು. ಅದನ್ನು ಶಾಸಕರು ಯೋಚನೆ ಮಾಡಬೇಕು. ಕಳೆದ ಹತ್ತು ದಿನ ವಿಧಾನಸಭೆಯಲ್ಲಿ ಅಧಿವೇಶನ ನಡೀತು. ನಾವು ಯೋಚನೆ ಮಾಡಿದ್ವಿ, ಇಷ್ಟೊಂದು ಮಳೆ ಬರ್ತಾ ಇದೆ, ಶಾಸಕರ ಅಧಿವೇಶನದಲ್ಲಿ ಚರ್ಚೆ ಮಾಡ್ತಾರೆ, ನಮ್ಮ ಕ್ಷೇತ್ರನ ಪ್ರಕೃತಿ ವಿಕೋಪ ಪಟ್ಟಿಗೆ ಸೇರಿಸಿ ಹೆಚ್ಚಿನ ಅನುದಾನ ತಂದು ರೈತರಿಗೆ ಮತ್ತು ಜನರಿಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಯೋಚನೆ ಮಾಡಿದ್ವಿ. ಆದರೆ ಶಾಸಕರು ಒಂದೇ ಒಂದು ಮಾತನ್ನು ಕೂಡ ವಿಧಾನಸಭೆಯಲ್ಲಿ ಈ ಜನರ ಪರವಾಗಿ ಆಗಲಿ ರೈತರ ಪರವಾಗಿ ಆಡಲಿಲ್ಲ.
ಗುಂಡ ಅಂತ ಹೇಳಿ, ಮಂಗಳೂರು ಎಮ್ ಎಲ್ ಎ ಗುಂಡ ಅಂತ ಮಿನಿಸ್ಟರ್ ಮೇಲೆ.
ಹಾಂ, ಇದು ಇದ್ರ ಜೊತೆಗೆ ರೆವಿನ್ಯೂ ಸೆಕ್ರೆಟರಿ ಬಂದು ಹೇಳ್ತಾರೆ, ಈಗಾಗಲೇ ಏನು ಒತ್ತುವರಿ ಮಾಡಿದ್ದಾರೆ ಗೋಮಾಳ, ಸೊಪ್ಪಿನ ಬೆಟ್ಟ, ಹುಲ್ಬನಿ, ಈ ಒತ್ತುವರಿಗಳನ್ನು ಯಾವ ಕಾರಣಕ್ಕೂ ಅವರಿಗೆ ಸಕ್ರಮ ಮಾಡಲ್ಲ. ಒತ್ತುವರಿ ಮಾಡಿದ್ನ ತಕ್ಷಣ ಖುಲ್ಲಪಡಿಸ್ತೀವಿ, ಹದಿನೈದನೇ ತಾರೀಕು ಇದನ್ನು ನೋಟಿಫಿಕೇಶನ್ ಮಾಡ್ತೀವಿ ಅಂತ ಬೇರೆ ಹೇಳಿದ್ದಾರೆ. ಆಗಸ್ಟ್ ಹದಿನೈದಕ್ಕೆ ಇದನ್ನು ನೋಟಿಫಿಕೇಶನ್ ಮಾಡ್ತೀವಿ, ಯಾರ್ಯಾರು ಒತ್ತುವರಿ ಇದೆ ಅವ್ರದ್ದೆಲ್ಲ ಖುಲ್ಲಪಡಿಸ್ಬೇಕು ಅಂತಂದಿದ್ದಾರೆ. ಹಾಗಾಗಿ ಈ ಥರದ ಏನಾದರೂ ವ್ಯವಸ್ಥೆಗಳಾದರೆ ನಾವು ಅನಿವಾರ್ಯವಾಗಿ ರೈತರ ನೇತೃತ್ವದಲ್ಲಿ ಯಾವ ರೀತಿ ಪ್ರತಿಭಟನೆ ಮಾಡಬೇಕಂತ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿ ನಾವು ಮುಂದೆ ಹೋಗ್ತೇವೆ. ಜೊತೆಗೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಯಾರು ಬಡ ಕೂಲಿ ಕಾರ್ಮಿಕರ ಯಾರದೇ ಮನೆಗಳು ಬಿದ್ದು ಹೋದಾಗ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡುವಂಥ ಕಾರ್ಯಕ್ರಮಗಳನ್ನು ಮಾಡಿ ಎಲ್ಲ ಬಿದ್ದೋದಂಥ ಮನೆಗಳಿಗೆ ಐದು ಲಕ್ಷ, ಭಾಗಶಃ ಹಾನಿಯಾದಂಥವಕ್ಕೆ ಒಂದೂವರೆ ಲಕ್ಷ ಕೊಡ್ತಾಯಿದ್ರು. ಈಗ ರಾಜ್ಯ ಸರ್ಕಾರ ಒಂದು ನೋಟಿಫಿಕೇಶನ್ ಜಾರಿ ಮಾಡಿದೆ. ಅದರಲ್ಲಿ ರಾಜ್ಯ ಸರ್ಕಾರದ ಏನು ಹಣ ಇಲ್ಲ, ಕೇಂದ್ರದಿಂದ ಎನ್ ಡಿ ಆರ್ ಎಫ್ ಏನು ಹಣ ಬರ್ತಿದೆ ಅದು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಮಾತ್ರ ಎನ್ ಡಿ ಆರ್ ಎಫ್ದು. ಎಸ್ ಡಿ ಆರ್ ಎಫ್ ಹಣ ರಾಜ್ಯ ಸರ್ಕಾರ ಕೊಡಬೇಕಾಗಿರೋ ಹಣನ ಒಂದು ರೂಪಾಯಿನೂ ಕೊಡ್ತಾ ಇಲ್ಲ. ಅದ್ರ ಜೊತೆಗೆ ಒಂದು ನಾರ್ಮ್ಸ್ ಕಳಿಸಿದ್ದಾರೆ, ಹದಿನೈದು ಪರ್ಸೆಂಟ್ ಮನೆ ಏನಾರು ಡ್ಯಾಮೇಜ್ ಆದರೆ, ಹಿಂದೆ ಒಂದೂವರೆ ಲಕ್ಷ ಕೊಡ್ತಾ ಇತ್ತು ನಮ್ಮ ಸರ್ಕಾರ ಇದ್ದಾಗ, ಅದು ಕೇವಲ ಆರು ಸಾವಿರದ ಐನೂರು ರೂಪಾಯಿಗೆ ಇಳಿಸಿದ್ದಾರೆ. ಆರು ಸಾವಿರದ ಐನೂರು ರೂಪಾಯಿಗೆ ಇಳಿಸಿದ್ದಾರೆ. ಇದನ್ನು ವಾಪಸ್ ತಗೊಂಡು ತಕ್ಷಣ ಈ ಹಿಂದೆ ಐದು ಲಕ್ಷ ಕೊಟ್ಟರು ಕೂಡ ರೈತರಿಗೆ, ಜನರಿಗೆ, ಕೂಲಿ ಕಾರ್ಮಿಕರಿಗೆ ಸಾಕಾಗ್ತಿಲ್ಲ. ಇದನ್ನು ಹತ್ತು ಲಕ್ಷಕ್ಕೆ ಏರಿಸಿದ್ರು ಕೂಡ ಕಡಿಮೆನೆ. ಹತ್ತು ಲಕ್ಷಕ್ಕೆ ಏರಿಸಿ ಭಾಗಶಃ ಹಾನಿಯಾಗಿದ್ದಕ್ಕೆ ಎರಡು ಲಕ್ಷ ರೂಪಾಯಿ ಕೊಡಿಸುವಂಥ ಕೆಲಸಗಳನ್ನ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮಾಡಬೇಕು ಅಂತ ಹೇಳ್ತೇನೆ. ಜೊತೆಗೆ ಈ ಹಿಂದೆ ಜೀವರಾಜ್ ಅವರು ಶಾಸಕರಾಗಿದ್ದಾಗ ಹಲವಾರು ಹಿಂದುಳಿದ ವರ್ಗಗಳ ಸಮುದಾಯ ಭವನಗಳು, ಹಿಂದುಳಿದ ವರ್ಗಗಳ ಸಮುದಾಯಕ್ಕೇನು ಬಿಲವ ಸಮುದಾಯ ಭವನ ಇರ್ಬೋದು, ವಿಶ್ವಕರ್ಮ ಸಮುದಾಯ ಭವನ, ಕುಂಬಾರ ಸಮುದಾಯ ಭವನ, ಜೊತೆಗೆ ಈಡಿಗ ಸಮುದಾಯ ಭವನ, ಈ ಥರ ಸುಮಾರು ಹಲವಾರು ಸಮುದಾಯ ಭವನಗಳಿಗೆ ಇಡೀ ರಾಜ್ಯದಲ್ಲಿ ಹಣ ಕೊಟ್ಟಿದ್ದರು. ಅದು ಈಗಾಗಲೇ ಸರ್ಕಾರ ಬದಲಾವಣೆ ಆದ ಕೂಡಲೇ ತಡೆ ಹಾಕಿದರು. ಮೊನ್ನೆ ದಿನ ಮುಖ್ಯಮಂತ್ರಿಗಳು ಮುನ್ನೂರ ಹನ್ನೆರಡು ಕೋಟಿ ರೂಪಾಯಿ ಆ ಹಣ ಅಕೌಂಟ್ನಲ್ಲಿದ್ದಂಥ ಹಣನ ವಿಡ್ರಾ ಮಾಡಿದ್ದಾರೆ. ಈ ತಕ್ಷಣಕ್ಕೆ ಅದನ್ನು ವಾಪಸ್ ತಗೊಂಡಿದ್ದೀವಿ ಅಂತೇಳಿ. ಬಟ್ ಇದು ಕೂಡ ಇದ್ರ ವಿರುದ್ಧನೂ ಕೂಡ ನಾವು ಅನಿವಾರ್ಯವಾಗಿ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಅದಿಲ್ಲದೆ ಇದ್ದರೆ ಶಾಸಕರು ನಾವು ನಿಮಗೆ ಆ ಹಣ ತಂದು ಕೊಡಿಸಿದಾಗ ನಿಮ್ಮನ್ನ ಯಾವ ಕಾರಣಕ್ಕೂ ನೀವು ಕೊಡಿಸಿದ್ದೆ ಅಂತ ಬೇಕಾದ್ರೆ ಹೇಳಲಿಕ್ಕೂ ಯೋಚನೆ ಮಾಡಲ್ಲ. ಕೊಡಿಸಿ, ಒಳ್ಳೆ ಕೆಲಸ. ಇದನ್ನು ವಾಪಸ್ ಮತ್ತೆ ಈ ಎಲ್ಲ ಸಮುದಾಯಗಳಿಗೂ ಹಣ ಕೊಡಿಸುವಂಥ ಕೆಲಸಗಳನ್ನ ಶಾಸಕರು ಮಾಡಬೇಕು. ಜೊತೆಗೆ ಮಾತಾಡ್ತಿರ್ಬೇಕಾದ್ರೆ ಸುಮಾರಿದೆ. ಮಂಗನ ಕಾಯಿಲೆ ಬಂತು. ಮಂಗನ ಕಾಯಿಲೆ ಬಂದು ನಮ್ಮ ಎರಡು ಮೂರು ತಾ ನಾಲ್ಕು ತಾಲೂಕಿನಲ್ಲಿ ಸುಮಾರು ಜನ ಸತ್ತೋದ್ರು
ಇಡೀ ದೇಶಕ್ಕೆ ಫಸ್ಟ್ ನಂತರ.
ನಮ್ಮ ನಮ್ಮ ಕ್ಷೇತ್ರ. ಆದರೆ ಅವತ್ತಿನ ದಿನ ನಾವು ಒಂದು ಮೆಮೊರಾಂಡಮ್ ಕೂಡ ಕೊಟ್ಟರು ಶಾಸಕರಿಗೆ. ಏನು ಅಂತಂದರೆ, ಮಂಗನ ಕಾಯಿಲೆ ಬರೋರು ಭಾರಿ ಜನರಿಗೆ ಬರಲ್ಲ ಇಡೀ ರಾಜ್ಯದಲ್ಲಿ, ಏನು ಬಂದರೂ ಹತ್ತು ಇಪ್ಪತ್ತು ಐವತ್ತು ಜನ ಸತ್ತೋಗ್ಬೋದು, ಅವರಿಗೊಂದು ಏನೋ ಒಂದು ಪರಿಹಾರ ಕೊಡಿಸಿ ನೀವು ಅಂತೇಳಿ. ಅದಕ್ಕೂ ಕೂಡ ಅವರು ಶಾಸಕರು ವಿಧಾನಸೌಧದಲ್ಲಿ ಮಾತಾಡಿ ಅದಕ್ಕೆ ಪರಿಹಾರ ಕೊಡಿಸುವಂಥ ಕೆಲಸಗಳನ್ನು ಮಾಡಲಿಲ್ಲ, ಅದಕ್ಕೇನು ಕ್ರಮನೂ ಮಾಡಲಿಲ್ಲ. ಹಾಗಾದರೆ ಈ ಜನರ ಪರವಾಗಿ ಇಲ್ವಾ ನೀವು ಅಂತ ಯೋಚನೆ ಮಾಡಬೇಕಾಗಿದೆ. ಜೊತೆಗೆ ನಮ್ಮದೇ ಸರ್ಕಾರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಒಳ್ಳೆ ಒಂದು ಕಾರ್ಯಕ್ರಮ ಒನ್ not eight ಗಾಡಿಗಳನ್ನ ಬಿಟ್ಟಿದ್ರು. ಒನ್ not eight ಬಿಟ್ಬಿಟ್ಟು ಎಲ್ಲೇ ಇರಲಿ, ಮೂಲೆ ಮೂಲೆಯಲ್ಲೇ ಇರಲಿ, ಒನ್ not ಏಯ್ಟ್ಗೆ ಫೋನ್ ಮಾಡಿದ್ರೆ ಕೇವಲ ಇಪ್ಪತ್ತು ನಿಮಿಷದಲ್ಲಿ ಬಂದು ಆ ಪೇಷಂಟ್ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ಅಲ್ಲೇ ಹಾಸ್ಪಿಟ್ಲ್ ಆಗಲ್ಲ ಅಂತಂದರೆ ಪಕ್ಕದ ತಾಲೂಕಿಗೆ ಕರ್ಕೊಂಡು ಹೋಗ್ಲಿಕ್ಕೂ ಅದೇ ಹಾಸ್ಪ ಅದೇ ಆಂಬುಲೆನ್ಸ್ನಲ್ಲಿ ಕರ್ಕೊಂಡು ಹೋಗ್ತಿದ್ರು. ಆ ಆಂಬುಲೆನ್ಸ್ ಕೂಡ ನಿಲ್ಲಿಸಿದ್ದಾರೆ. ಆ ಆಂಬುಲೆನ್ಸ್ ನಿಲ್ಲಿಸಿದ್ದು ಕೂಡ ನಾವು ಒಂದು ಮೆಮೊರಾಂಡಮ್ ಕೊಟ್ಟಿದ್ವಿ. ಆ ಆಂಬುಲೆನ್ಸ್ ನಿಲ್ಲಿಸಿದ್ದಾರೆ. ಇದನ್ನು ಕೂಡ ವಿಧಾನಸೌಧದಲ್ಲಿ ನೀವು ಮಾತಾಡಿ ನಾವು ಯೋಚನೆ ಮಾಡಿದ್ವಿ, ಶಾಸಕರು ಇದನ್ನು ಶಾಸನಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಮತ್ತೆ ಒನ್ not ಏಯ್ಟನ್ನು ಇಲ್ಲಿಗೆ ಇಲ್ಲಿಗಂತಲ್ಲ ಇಡೀ ರಾಜ್ಯಕ್ಕೆ ಕೊಡ್ಸಕ್ ಕೊಡಿಸುವಂಥ ಪ್ರಯತ್ನ ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ. ಅದನ್ನು ಕೂಡ ಶಾಸಕರು ಮಾತಾಡಲಿಲ್ಲ. ಇದನ್ನೆಲ್ಲ ಯೋಚನೆ ಮಾಡಿದಾಗ ಶಾಸಕರಿಗೆ ಬರೀ ಬೂಟದ ಕಾರಲ್ಲಿ ಎಸ್ಕಾರ್ಟ್ ಕಾರಲ್ಲಿ ತಿರುಗೋದಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ವಾರದಲ್ಲಿ ಒಂದಿನ ಕೂಡ ಶಾಸಕರು ಈ ಕ್ಷೇತ್ರದಲ್ಲಿ ಇಲ್ಲ. ಹದಿನೈದು ದಿನಕ್ಕೋ ಏನೋ ಒಂದ್ಸರಿ ಲೈವ್ ವಿಸಿಟ್ ಬಂದು ಹೋಗ್ತಾರೆ. ಹಾಗಾಗಿ ಈ ಥರ ಶಾಸಕರು ನಮಗೆ ಬೇಕಾ ಅಂತ ಯೋಚನೆ ಮಾಡ್ತಿದ್ದೀವಿ. ಜೊತೆಗೆ ಮಾತಾಡ್ತಿರ್ಬೇಕಾದ್ರೆ ನಿನ್ನೆ ಯಾವುದಾದ್ರು ಕಾರ್ಯಕ್ರಮದಲ್ಲಿ ಹೇಳಿದರು, ಶಾಸಕರು ಹಲವಾರು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ, ಬೇಕಾದಷ್ಟು ರಸ್ತೆಗಳು ಮಾಡಿದ್ದಾರೆ ಅಂತೇಳಿ. ಮೋಸ್ಟ್ಲಿ ಅವರು ಹಳ್ಳಿಗಳಿಗೆ ಹೋಗ್ತಾ ಇಲ್ಲ ಅಂತ ಕಾಣ್ತಾ ಇದೆ. ಯಾಕೆಂದರೆ ಹಳ್ಳಿಗಳಿಗೆ ಹೋಗ್ತಾ ಇದ್ದಿದ್ದು ಗೊತ್ತಾಗ್ತಿತ್ತು. ಅವರು ಮಾಡಿರ್ತಕ್ಕಂಥ ಕೆಲಸಗಳೇ ಒಂದು ವರ್ಷದೊಳಗಡೆ ಕಿತ್ತೋಗಿದೆ, ಒಂದು ವರ್ಷದೊಳಗೆ ಕಿತ್ತೋಗಿದೆ. ಈ ಪಟ್ಟಣ ಪಂಚಾಯತಿ ಮುಖ್ಯ ಏನು ಮುಖ್ಯ ರಸ್ತೆ ಇದೆ, ಒಂದು ವರ್ಷನೂ ಆಗಿಲ್ಲ ಪ್ಯಾಚ್ ಹಾಕಿ, ಈ ಕಿತ್ತೋಗಿ ಮತ್ತೆ ಮರಳು ಕಾಣ್ತಾ ಇದೆ, ಗುಂಡಿಗಳು ಬಿದ್ದಿದೆ. ಅದಕ್ಕೆ ನಾವೀಗ ಬಾಳೆಗಿಡ ನೆಡುವಂಥ ಕೆಲಸಗಳನ್ನ ಮುಂದಿನ ದಿನದಲ್ಲಿ ಮಾಡ್ತೇವೆ. ಜೊತೆಗೆ ಜೀವರಾಜ್ ಅವರು ಈ ಹಿಂದೆ ಹದಿಮೂರು ವರ್ಷದ ಹಿಂದೆ ಎನ್ ಆರ್ ಪುರ ಬಾಳೆಹೊನ್ನೂರು ರಸ್ತೆ ಮಾಡಿದ್ರು. ಅದು ಇವಾಗಲೂ ಕೂಡ ಒಂದು ಗುಂಡಿ ಸಹ ಬಿದ್ದಿಲ್ಲ. ಇವಾಗ ಗುಣಮಟ್ಟದ ಕೆಲಸಗಳನ್ನ ಮಾಡಿದ್ರೆ ಅವ್ರ ಹೆಸರು ಹೇಳ್ತಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಾವು ಹೇಳ್ತಿರೋದಷ್ಟೇ, ಇನ್ನೂ ನಿಮಗೆ ಮೂರುವರೆ ವರ್ಷ ಸಮಯ ಇದೆ, ಮಾಡುವಂಥ ಕೆಲಸಗಳನ್ನ, ಗುಣಮಟ್ಟದ ಕೆಲಸಗಳನ್ನ ಮಾಡುವುದರಲ್ಲಿ ನೀವು ಗಮನ ಕೊಡಿ. ನೀವು ನಿಮ್ಮ ಹಿಂಬಾಲಕರ ಮುಖಾಂತರ ಭ್ರಷ್ಟಾಚಾರ ಮಾಡ್ತಿದ್ದೀರೋ ಅಥವಾ ಅದಕ್ಕೆ ಕುಮ್ಮಕ್ಕು ಕೊಡ್ತಿದ್ದೀರೋ ಅದು ನಮಗೆ ಗೊತ್ತಿಲ್ಲ. ಆದರೆ ಈ ಭ್ರಷ್ಟಾಚಾರನ ಕಡಿಮೆ ಮಾಡಿ. ನಮಗೂ ಗೊತ್ತಿದೆ, ಹಿಂದಿನ ಸರಿ ಫ್ಲಡ್ಡಲ್ಲಿ ಹಣ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಅರಳಿಕಟ್ಟೆ ಮಹಾಶಯರ ಕೂರಿಸ್ಕೊಂಡು, ಕಾಂಟ್ರಾಕ್ಟರ್ ಕೂರಿಸ್ಕೊಂಡು ಐದು ಪರ್ಸೆಂಟ್ ವಸೂಲಿ ಮಾಡಿ ಅದರಿಂದ ಏನೇನು ಮಾಡಿದ್ರು ಅಂತ ಗೊತ್ತಿಲ್ಲ, ಆ ಫ್ಲಡ್ಡಿನ ಹಣ ಎಲ್ಲೋಯ್ತು ಅಂತಲೂ ಗೊತ್ತಿಲ್ಲ, ಆ ರಸ್ತೆಗಳು ಎಲ್ಲಿದೆ ಅಂತ ಗೊತ್ತಿಲ್ಲ. ಆ ಥರ ಮಾಡಿ ತಿಂದು ತೇಗಿದ್ರು. ಹಾಗಾಗಿ ಅವರು ಮಾತಾಡ್ತಾ ಮಾತಾಡ್ತಾ ಹೇಳ್ತಾರೆ, ನಾವು ಕೆಲವೊಂದು ಸಂದರ್ಭದಲ್ಲಿ ವೈಯಕ್ತಿಕವಾದ ಚರ್ಚೆಗಳನ್ನು ಟೀಕೆಗಳನ್ನು ಮಾಡ್ಲಿಕ್ಕೆ ಹೋಗಲ್ಲ, ಆದರೆ ಅನಿವಾರ್ಯ ಹೇಳಬೇಕಾಗತ್ತೆ. ಕೆಲವೊಂದಷ್ಟು ಜನರಿಗೆ ಈ ಹುಚ್ಚನಾಯಿ ಕಚ್ಚಿದಾಗಲೂ ಅದೇ ಥರ ಮಾಡ್ತಾರಂತ ಗೊತ್ತಿಲ್ಲ, ಅವ್ರಿಗೆ ಹೇಳಲೇಬೇಕು. ಮಾತಾಡ್ತಿರ್ಬೇಕಾದ್ರೆ ಹೇಳಿದರು, ಏನು ಹೇಳಿದರು, ಜೀವರಾಜರ ಹೆಸರು ಹೇಳಲಿಲ್ಲ. ಮಾಜಿ ಶಾಸಕರು ಎರಡೂವರೆ ಎಕರೆ ದಲಿತರ ಜಮೀನನ್ನ ಒತ್ತುವರಿ ಮಾಡಿ ಮನೆ ಕಟ್ಟಿದ್ದಾರೆ ಅಂತ. ನಾನು ಹೇಳ್ತಿರೋದು ಇಷ್ಟೇ, ನಿಮಗೆ ಸಾಮರ್ಥ್ಯ ತಾಕತ್ತಿದ್ರೆ ನೀವು ನೇರವಾಗಿ ಹೇಳಿ, ಯಾರು ಶಾಸಕರು ಮಾಜಿ ಶಾಸಕರು ಯಾರು ಎಷ್ಟು ಒತ್ತುವರಿ ಮಾಡಿ ಜಮೀನಿನ ಮೇಲೆ ಮನೆ ಕಟ್ಟಿದ್ದಾರೆ ಅಂತ ಹೇಳಿ. ನಾವು ಅದ್ರ ಮೇಲ್ಗಡೆ ಏನು ಮಾಡ್ಬೇಕಂತ ಯೋಚನೆ ಮಾಡ್ತೀವಿ. ಗಾಳಿ ಮೇಲೆ ಗುಂಡು ಹೊಡಿಬೇಡಿ, ಅದಕ್ಕೆ ಹೇಳ್ತಿರೋದು. ಈ ಅಥವಾ ಅಲ್ಲಿ ಯಾರೋ ಬೆಂಗಳೂರಿನಲ್ಲಿ ನಾಯಿ ಮಾಂಸ ತಿನ್ಕೊಂಡು ಬಂದವರು ಏನೋ ಹೇಳ್ತಿದ್ರಲ್ಲ, ಹಾಗಾಗಿ ಆ ಥರದ್ದು ಏನಾದರೂ ವ್ಯತ್ಯಾಸ ಆಗಿರ್ಬೋದು, ಇಲ್ಲ ಹುಚ್ಚನಾಯಿ ಕಚ್ಚಿರ್ಬೋದು. ಹಾಗಾಗಿ ಈ ಥರದ್ದು ಎಲ್ಲದಕ್ಕೂ ನಾವು ಉತ್ತರ ಕೊಡೋಕೆ ಹೋಗೋಕ್ಕಾಗಲ್ಲ.
ಯಾರಿಗೆ ಹುಚ್ಚು ಕಚ್ಚಿ?
ಅದೇ ಈಗ ನಿನ್ನೆ ಬಾ ಹೇಳಿದ್ರಲ್ಲ, ಒಬ್ರು ಏನೋ ಮೊನ್ನೆನವ್ರಿಗೆ ಕೆ ಪಿ ಸಿ ಸಿ ವಕ್ತಾರರು ಅಂತ ಹೇಳ್ತಿದ್ರು. ನಾನು ಯಾವುದೋ ಒಂದು ಲೀಸ್ಟಲ್ಲಿ ನೋಡೋಣಪ್ಪ, ಅವ್ರ ಹೆಸರೇ ಇಲ್ಲ ಅದರಲ್ಲಿ, ಅವ್ರು ಹೇಳ್ಕೊಂತಿದ್ದಾರೆ ಅಷ್ಟೇ. ಅವ್ರು ಎಲ್ಲಿ ಏನು ಮಾಡ್ತಾರೆ ಗೊತ್ತಿಲ್ಲ, ಅವರ ಏನಾಗಿದೆ, ಅವ್ರು ನಾನೀಗ ಇದ್ದೀನಿ
ಅಲ್ಲ, ಕೆ ಕೆ ಪಿ ಸಿ ಸಿ ವಕ್ತಾರರು ಒಂದು ಮೂರ್ನಾಲ್ಕು ಜನ ಇರ್ತಾರೆ ಸ್ಟೇಟಲ್ಲಿ.
ಗೊತ್ತಾಯ್ತು, ನಾನು ಹೇಳ್ತೀನಿ ಕೇಳಿ. ಆ ವಕ್ತಾರನಲ್ಲಿ ಅವ್ರದ್ದು ಇಲ್ಲ ಹೆಸರು.
ಅಲ್ಲ, ಸ್ಟೇಟಲ್ಲಿ ಇಪ್ಪತ್ತೊಂದು ಜನ ಇದ್ದಾರೆ, ಬಟ್ ಅದರಲ್ಲಿ ಯಾರು ಅಂತ ಗೊತ್ತಾಗಿಲ್ಲ.
ನಾನು ನನ್ನ ಹತ್ರ ಇದೆ, ಬೇಕಾದ್ರೆ ನಿಮ್ಗೆ ಕಳಿಸ್ತೀನಿ. ಈ ಒಂದು ವಾರದಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಪಟ್ಟಿನಲ್ಲಿ ಅವ್ರದ್ದು ಯಾವುದೇ ಹೆಸರಿಲ್ಲ. ಅವ್ರು ಹೇಳ್ಕೊಂತಿದ್ದಾರೆ, ಉಳ್ಕೊಬೇಕಲ್ಲ ನನ್ನ ಪಾರ್ಟಿಲಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ಹೇಳ್ತಿದ್ದಾರೆ. ಮತ್ತೆ ನಿನ್ನೆ ಮಾತಾಡ್ತಿರ್ಬೇಕಾದ್ರೆ ಹೇಳಿದ್ರು, ಜೀವರಾಜರಿಗೆ ನೆಕ್ಸ್ಟ್ ಟಿಕೆಟ್ ಸಿಗಲ್ಲ ಅಂತ. ನಾನು ಕೇಳ್ತಿರೋದಷ್ಟೇ, ಫಸ್ಟ್ ನಿಮ್ಮ ಪಕ್ಷದಲ್ಲಿ ಟಿಕೆಟ್ನ ಕೊಡ್ಸ್ಕೊಂಡು ನೀವು ಚುನಾವಣೆ ಮಾಡ್ಕೊಳ್ಳಿ. ಬಿ ಜೆ ಪಿ ಬಗ್ಗೆ ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರಿ? ನಿಮ್ಮ ತಟ್ಟೆನಲ್ಲಿ ನಾಯಿನೇ ಸತ್ತು ಬಿದ್ದಿದೆ, ಇನ್ನು ಬೇರೆ ತಟ್ಟೆಯಲ್ಲಿ ನೊಣ ಯಾಕೆ ಹುಡ್ಕಕ್ಕೆ ಹೋಗ್ತೀರಿ? ಫಸ್ಟ್ ನಿಮ್ಮ ಪಕ್ಷದ ನೋಡ್ಕೊಳ್ಳಿ. ನಿಮ್ಮ ಪಕ್ಷ ಹರ ಹರವಾಣ ಆಗಿದೆ, ಬೇಕಾದವರೇ ಬರಲಿಲ್ಲ ನಿಮ್ಮ ಕಾರ್ಯಕ್ರಮಕ್ಕೆ, ನಿಮ್ಮ ಮಾಜಿ ಅಧ್ಯಕ್ಷರೇ ಬಂದಿಲ್ಲ, ಪ್ರಮುಖರೇ ಬಂದಿಲ್ಲ. ನಾವು ಅದನ್ನು ಕೇಳಕ್ ಹೋಗಲ್ಲ, ನಿಮ್ಮ ಪಕ್ಷ ಅದು ಬರ್ತಾರೆ ಬರಲ್ಲ ನಂಗೆ ಸಂ ನಮಗೆ ಸಂಬಂಧ ಇಲ್ಲ. ಆದರೆ ನೀವು ಬೇರೆ ಪಕ್ಷದ ಯಾಕೆ ನೋಡಕ್ ಹೋಗ್ತೀರಿ? ನಿಮ್ಮ ಮಾತ್ರ ನೀವು ನೋಡ್ಕೊಳ್ಳಿ. ಹಾಗಾಗಿ ಸರ್ಕಾರಿ ಹಾಸ್ಪಿಟ್ಲ್ನಲ್ಲಿ ಡೆಂಗ್ಯೂ ಬಂದು ಜನ ಹಾಸ್ಪಿಟ್ಲಲ್ಲಿದ್ದಾರೆ. ಆದರೆ ಒಂದು ಕರ್ಟೆಸಿಗೂ ಶಾಸಕರಾಗಲಿ ಜಿಲ್ಲಾ ಮಂತ್ರಿಗಳಾಗಲಿ ಬಂದು ಡೆಂಗ್ಯೂ ಪೇಷಂಟ್ ನೋಡಕ್ಕೆ ಬರೋದಾಗಲಿ, ಅಲ್ಲಿ ಹಾಸ್ಪಿಟಲ್ ಏನು ಸಮಸ್ಯೆ ಆಗಿದೆ ಅಂತ ನೋಡಕ್ಕೆ ಬರೋದಾಗಲಿ ನೋಡಕ್ಕೆ ಬರ್ತಿಲ್ಲ. ಅಲ್ಲಿ ಐದು ಆರು ಜನ ದಾದಿಯವರು ಇರ್ತಕ್ಕಂಥ ಜಾಗದಲ್ಲಿ ಒಬ್ಬರೊಬ್ರು ಇದ್ದಾರೆ. ಅಲ್ಲಿ ಯಾರು ಬೇಕು, ಏನು ಬೇಕು? ಸಾಧಾರಣವಾಗಿ ಎಲ್ಲ ಬಡವರು, ಮಧ್ಯಮ ವರ್ಗದವರು, ಶ್ರಮಿಕರು, ಕಾರ್ಮಿಕರು ಸರ್ಕಾರಿ ಹಾಸ್ಪಿಟ್ಲಿಗೆ ಬರುವಂಥದ್ದು. ಆದರೆ ಅವರು ಶಾಸಕರ ಬಗ್ಗೆ ಯೋಚನೆ ಮಾಡಲ್ಲ ಅಂತಂದರೆ, ಕೆಲವು ಡಾಕ್ಟರ್ಗಳಿದ್ದಾರೆ ಹಾಸ್ಪಿಟ್ಲಲ್ಲಿ ಇರೋದಕ್ಕಿಂತ ಅವ್ರು ಖಾಸಗಿ ಹಾಸ್ಪಿಟ್ಲ್ ಇರೋದೇ ಜಾಸ್ತಿ ಆಗಿದೆ. ಮುಂಚೆ ಹೇಳ್ತಾ ಇದ್ರು ಅವ್ರು ಖಾಸಗಿ ಹಾಸ್ಪಿಟ್ಲ್ ಖಾಸಗಿ ದರ್ಬಾರೇ ಜಾಸ್ತಿ ಆಗ್ತಿದೆ. ಅದ್ರ ಬಗ್ಗೆ ಎಲ್ಲ ಕಡಿವಾಣ ಹಾಕುವಂಥ ಕೆಲಸಗಳನ್ನ ಕೂಡ ಶಾಸಕರು ಮಾಡ್ತಾ ಇಲ್ಲ. ಬರೀ ಕ್ಷೇತ್ರದಲ್ಲಿ ಕಳಪೆ ಕಾಮಗಾರಿಗಳನ್ನ ಅವರ ಹಿಂಬಾಲಕರ ಮುಖಾಂತರ ಮಾಡಿಸ್ತಿದ್ದಾರೆ. ಈಗ ಬಿ ಜೆ ಪಿ ಸರ್ಕಾರ ಇದ್ದಾಗ ಹೇಳ್ತಾ ಇದ್ರು ಫಾರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಅಂತ. ಈಗ ಹಂಡ್ ಫಾರ್ಟಿ ಪರ್ಸೆಂಟ್ ಅಂತ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದರು. ಈಗ ಹಂಡ್ರೆಡ್ ಪರ್ಸೆಂಟ್ ಆಗಿದೆ, ಕೆಲಸನೇ ಆಗದೆ. ನಿಮ್ಗೆ ಗೊತ್ತಿದೆ, ವಾಲ್ಮೀಕಿ ನಿಗಮದಲ್ಲಿ ಬಂದಿರತಕ್ಕಂಥ ನೂರ ಎಂಬತ್ತೇಳು ಕೋಟಿ ಹಣ ವರ್ಗಾವಣೆ ಮಾಡಿದ್ದಾರೆ. ಮೂಡಾದಲ್ಲಿ ನೂರು ಸಾವಿರಾರು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ. ನಾನು ಸಮಾಜವಾದಿ ಅಂತ ಹೇಳಿದಂಥ ಮುಖ್ಯಮಂತ್ರಿ ಇವಾಗ ಮಜಾವಾದಿಯಾಗಿದ್ದಾರೆ. ಹಾಗಾಗಿ ಎಲ್ಲ ಟೋಟಲಿ ಶೇಕಡ ನೂರರಷ್ಟು ಭ್ರಷ್ಟಾಚಾರ ಆಗ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದಲ್ಲಿ ಆಗ್ತಾಯಿದೆ. ಹಾಗಾಗಿ ಇನ್ನೂ ಒಂದು ಇಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾರೆ, ಮಾತಾಡ್ಬೇಕಾದ್ರೆ ಮೋದಿ ವಿಷಯ ಮಾತಾಡ್ತಾರೆ, ಮಾತಾಡ್ಬೇಕಾದ್ರೆ ಮೋದಿ, ನರೇಂದ್ರ ಮೋದಿ ಹಾಗೆ, ನರೇಂದ್ರ ಮೋದಿ ಹೀಗೆ, ಹೀಗಿದ್ರು ಹೀಗಿದ್ರು ಅಂತ. ನಾನು ಕೇಳೋದಿಷ್ಟೇ, ನಾವೆಲ್ಲ ಯೋಚನೆ ಮಾಡ್ತಾ ಹಿಂದೆನೆಲ್ಲ ಒಂದು ಗಾದೆ ಹೇಳ್ತಾರೆ, ನಮ್ಮ ಮನೆಯಲ್ಲೂ ಹೇಳ್ತಿದ್ರು, ನಿಮಗೂ ಹೇಳ್ತಿದ್ರು, ನಾಯಿ ಬೊಗಳ್ತಾ ಇರ್ತದೆ, ಆನೆ ಹೋಗ್ತಾ ಇರುತ್ತೆ. ಆನೆ ಭಾರ ಏನಾದರೂ ಕಡಿಮೆ ಆಗುತ್ತಾ? ಕಡಿಮೆ ಆಗಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾನೇನು ಪ್ರತಿಕ್ರಿಯೆ ಕೊಡಬೇಕಾಗಿಲ್ಲ.
ಈ ನಾಯಿ ಯಾವುದು ಅಂತ
ನಾ ಹೇಳ್ತಿದ್ದೀನಲ್ವಾ, ಅರ್ಥ ಮಾಡ್ಕೊಳ್ಳಿ. ಆನೆ ಹೋಗ್ತಾ ಇರುತ್ತೆ, ನರೇಂದ್ರ ಮೋದಿ ಆನೆನೇ. ಈ ದೇಶದ ವಿಶ್ವದ ಎಲ್ಲ ಜನ ನರೇಂದ್ರ ಮೋದಿನ ಒಪ್ಕೊಂಡಿದ್ದಾರೆ. ನರೇಂದ್ರ ಮೋದಿ ಅವ್ರ ವಿಷಯ ನಾನು ಮಾತಾಡ್ಕೊಳ್ಳಿ, ನಾನು ದೊಡ್ಡವನಾಗಕ್ಕಾಗತ್ತಾ? ಸಾಧ್ಯನನ್ರಿ? ನರೇಂದ್ರ ಮೋದಿ ವಿಷಯ ನಾನು ಮಾತಾಡ್ಕೊಂಡು ನಾನು ನರೇಂದ್ರ ಮೋದಿ ಲೆವೆಲ್ಗೆ ಹೋಗಕ್ಕಾಗತ್ತಾ? ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಈ ಥರದ್ದೆಲ್ಲ ಕ್ಷುಲ್ಲಕವಾದ ಮಾತುಗಳನ್ನ ಆಡ್ತಿದ್ದಾರೆ. ಹಾಗೆ ಜೊತೆಗೆ ಈಗಾಗಲೇ ಅಂಗನವಾಡಿನಲ್ಲಿ L K G U K ಜಿನ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು ತಪ್ಪಲ್ಲ, ನೂರಕ್ಕೆ ನೂರು ಸಂತಸನೇ. ಆದರೆ ಅಂಗನವಾಡಿ ಟೀಚರ್ಗಳಿಗೆ ಒಂದು ಇಪ್ಪತ್ತು, ಕನಿಷ್ಠ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳನಾದ್ರು ಕೊಡಬೇಕಲ್ವಾ? ಹಾಂ, ಆಶಾ ಕಾರ್ಯಕರ್ತರು ಬೆಳಗ್ಗೆಯಿಂದ ಸಂಜೆವರೆಗೆ ಡೆಂಗ್ಯೂ, ಮಲೇರಿಯಾ ಈ ಥರದ್ದೆಲ್ಲ ಮನೆ ಮನೆ ಹೋಗ್ತಿದ್ದಾರೆ. ಅವ್ರಿಗೆ ಕನಿಷ್ಠ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಕೊಡಬೇಕಲ್ವಾ? ಆ ಥರದ್ದು ಕೊಡಬೇಕು ಅಂತೇಳಿ ನಾವು ಒತ್ತಾಯಿಸ್ತೀವಿ. ಜೊತೆಗೆ ಅಂಗನವಾಡಿ ಟೀಚರ್ಗಳು ಮತ್ತು ಸಹಾಯಕಿಯರು ಏನಿದ್ದಾರೆ ಅವರಿಗೂ ಕೂಡ ತುಂಬ ಸಮಸ್ಯೆಗಳಿದೆ. ಅವರಿಗೂ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ತಿಂಗಳಿಗೆ ಕೊಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಶಾಸಕರು ನಿನ್ನೆ ದಿನ ಹೋಗಿ ಹಿರಿಕೆರೆಯಲ್ಲಿ ಪೂಜೆ ಮಾಡಿದ್ದಾರೆ. ಅವರು ಯಾವ ನೈತಿಕತೆ ಇಟ್ಕೊಂಡು ಹೋಗಿ ಪೂಜೆ ಮಾಡಿದಾರೋ ಗೊತ್ತಿಲ್ಲ. ಯಾಕೆಂದರೆ ಅಲ್ಲಿ ಲೇಔಟ್ ಆಗಿದೆ. ಲೇಔಟಿನ ಜಲಂಧರ್ ನೋಡಿ ನಿಮ್ಗೆ ಕಾಣುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸಂಪೂರ್ಣ ನೀರು, ಲೇಔಟಿನ ಸಂಪೂರ್ಣ ನೀರು ಕೆರೆ ಹೋಗ್ತಿದೆ. ನೀವು ನೋಡಿ, ಇಲ್ಲಿ ಸಂಪೂರ್ಣ ನೀರು ಕೆರೆ, ಕೆಸರು ನೀರು ಹೋಗ್ತಾ ಇದೆ. ಈ ಕೆಸರು ನೀರನ್ನು ಕುಡಿಸುವಂಥ ಕೆಲಸ ಈಗ ನಾವು ಯೋಚನೆ ಮಾಡೋಕ್ಕೂ ಶಾಸಕರೇ ಮಾಡ್ತಿದ್ದಾರೆ ಅಂತ. ಯಾಕೆಂದರೆ ಶಾಸಕರು ಮೂಲತಃ ರಿಯಲ್ ಎಸ್ಟೇಟ್ ಮಾಲೀಕರು. ಹಾಗಾಗಿ ಆ ಲೇಔಟ್ ನೋಡೋಕ್ಕೂ ನಿನ್ನೆ ಹೋಗಿದ್ದಾರೆ ಅಂದರೆ ನಂದೆಷ್ಟು ಪಾಲು ಅಂತ ಕೇಳಕ್ಕೆ ಹೋಗಿದ್ದಾರೇನೋ ಅಂತ ನಮ್ಗೆ ಅನುಮಾನ ಸ್ಟಾರ್ಟ್ ಆಗ್ತಿದೆ. ನೋಡಿ, ಇದು ಆ ನೀರು ಹೋಗ್ತಿರ್ತಕ್ಕಂಥದ್ದು. ಎಲ್ಲ ಕೆಸರು ನೀರನ್ನು ನಾವು ಕುಡಿತೀವಿ. ಅವರು ಮೋಸ್ಟ್ಲಿ ಕೊಪ್ಪದ ಜನರು ಇದ್ರೆ ಕುಟ್ ಇದನ್ನೇ ಕುಟ್ಕೊಂಡಿರಲಿ, ನಮಗೆ ಓಟ್ ಕೊಟ್ಟಿಲ್ಲ ಕೊಪ್ಪದ ಜನ, ಹಾಗಾಗಿ ನೀವು ಕೊಪ್ಪದ ಜನ ನೀರೆಲ್ಲ ಕೆಸರು ಏನು ಕುಡಿದ್ರು ನಮಗೇನು ಬೇಸರ ಇಲ್ಲ ಅಂತ ತಿಳ್ಕೊಂಡಿರ್ಬೋದು. ನೋಡಿ, ಇದು ನೀರು, ಅರ್ಥ ಆಯ್ತಾ? ಇದು ಲೇಔಟ್, ಲೇಔಟ್ ಇದು. ಇನ್ನು ಬೇಕಾದ್ರೆ ಆರೂವರೆ ನಿಮಿಷದ ಇದು ಕಳಿಸ್ತೀನಿ ನೋಡಿ ಸಂಪೂರ್ಣ. ಹಾಗಾಗಿ ಈ ಥರದ ಕೆಲಸಗಳನ್ನ ಮಾಡ್ತಿದ್ದಾರೆ. ನೂರಕ್ಕೆ ನೂರು ಭಾಗ ನಾವು ನಾವು ನಾವೀಗ ಅದಕ್ಕೋಸ್ಕರನೇ ಸದ್ಯದಲ್ಲೇ ಕೇವಲ ಎಂಟು ದಿನದ ಒಳಗಡೆ ಒಂದು ಮೀಟಿಂಗನ್ನು ಸೇರಿ ಕೊಪ್ಪನ ಈಗ ಎಂಟು ದಿನದೊಳಗಡೆ ಇದಕ್ಕೆ ಏನೋ ಒಂದು ಪರಿಹಾರ ಹುಡುಕಲಿಲ್ಲ ಶಾಸಕರು ಅಂತಂದರೆ ನಾವು ಕೊಪ್ಪ ಬಂದ್ಗೆ ಕರೆ ಕೊಡ್ತೀವಿ. ಇದರಲ್ಲಿ ಯಾರು ಏನೇ ಹೇಳಿದ್ರು ನಾವು ಯೋಚನೆ ಮಾಡಲ್ಲ, ನಮ್ಗೆ ಯಾರು ಕಮಿಟ್ಮೆಂಟ್ ಇಲ್ಲ. ಇದರಲ್ಲಿ ಶಾಸಕರು ಪಾಲ್ದಾರರಿದ್ದಾರೋ, ಶಾಸಕರ ಜೊತೆಗೆ ನಿನ್ನೆ ಮಾತಾಡಿದ್ರಲ್ಲ ಅವ್ರು ಪಾಲ್ದಾರರಿದ್ದಾರೋ ಯಾರಂತ ಗೊತ್ತಿಲ್ಲ ನಮಗೆ.
ಓಕೆ.
ಪಾಲ್ದಾರರು ಯಾರು ಬೇಕಾದ್ರೂ ಇರಲಿ, ಅದರ ವಿಷಯದಲ್ಲಿ ನಾವು ಯೋಚನೆ ಮಾಡಲ್ಲ. ಆದರೆ ಆದರೆ ಕೊಪ್ಪ ಜನರಿಗೆ ತೊಂದರೆ ಆಗ್ಲಿಕ್ಕೆ ನಾವು ಬಿಡಲ್ಲ. ಏನು ಕಾರಣಕ್ಕೂ ನಮ್ಮ ಲೋಕಸಭಾ ಸದಸ್ಯರು ಹೇಳಿದ್ದಾರೆ, ನಮ್ಮ ಮಾಜಿ ಮಂತ್ರಿಗಳು ಹೇಳಿದ್ದಾರೆ, ಇದಕ್ಕೆ ಸಂಪೂರ್ಣ ಸಹಕಾರ ಕೊಡ್ತೀವಿ ಅಂತಲೇ ಹೇಳಿದ್ದಾರೆ. ಒಂದೇನಾಗಿದೆ ಅಂದರೆ, ಕಳೆದ ಹದಿನೈದು ದಿನದಿಂದ ತುಂಬ ವಿಪರೀತ ಮಳೆ ಬಂದಿರೋದ್ರಿಂದ ಈ ಮಳೆಯ ಮಧ್ಯದಲ್ಲೂ ಬಂದ್ ಮಾಡಿಸಿದ್ರೆ ಹೇಗಾಗ್ತದೆ, ಜನರಿಗೂ ಕೊಪ್ಪದ ವರ್ತಕರಿಗೂ ಮತ್ತು ಜನರಿಗೂ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡ್ಕೊಂಡು ಒಂದು ವಾರ ಹತ್ತು ದಿನ ಮುಂದೋಗಿದೆ. ಹಾಗಾಗಿ ಈಗ ಒಂದು ವಾರದೊಳಗಡೆ ಇದು ಇದಕ್ಕೊಂದು ಪ್ರತ್ಯೇಕವಾದ ಕೊಪ್ಪ ನಗರದ ಜನರ ಕರ ಸಭೆ ಮಾಡ್ತೀವಿ. ಕೊಪ್ಪ ನಗರದ ಜನರು ಏನು ಹೇಳ್ತಾರೆ ಅದ್ರ ಅದ್ರ ಪ್ರಕಾರ ನಾವು ನಡೀತೀವಿ. ಕೆರೆ ಎಂಬತ್ತೈದು ಲಕ್ಷ ರೂಪಾಯಿ ಕಾಮಗಾರಿ, ಅದು ಎಂಬತ್ತೈದು ಲಕ್ಷ ರೂಪಾಯಿ ಕಾಮಗಾರಿ. ಇವ್ರದೇ ಪಕ್ಷದ ನಾಯಕರು ಲೋಕಾಯುಕ್ತಕ್ಕೆ ಹಾಕಿದ್ರು. ಲೋಕಾಯುಕ್ತ ತನಿಖೆ ಆದಮೇಲೂ ಕೂಡ ಅದರಲ್ಲಿ ಏನಿಲ್ಲ, ಕಾಮಗಾರಿ ಸರಿಯಾಗಿದೆ ಅಂತ ಬಂದಿದೆ. ಈಗಲೂ ನಿಮ್ಮದೇ ಸರ್ಕಾರ ಇದೆ. ನಾನು ನಿಮಗೆ ನಿಮ್ಮ ಬಾಯಿ ಚಪಲಕ್ಕೆ ಮಾತಾಡ್ಬೇಕಾದ್ರೆ ಮುಂಚೆ ನಾನು ಇನ್ನೊಂದ್ಸರಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಿಮ್ಮದೇ ಸರ್ಕಾರ ಇದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ತನಿಖೆ ಮಾಡಿಸಿ, ಅದರಲ್ಲೇನೋ ವ್ಯತ್ಯಾಸ ಇದ್ದರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ, ಅರ್ಥ ಆಯ್ತಲ್ವಾ? ಅದರಲ್ಲಿ ಎಂಬತ್ತೈದು ಲಕ್ಷ ರೂಪಾಯಿನಲ್ಲಿ ಮುಂಚೆ ಹಿರಿಕೆರೆ ಕಾಮಗಾರಿ ಆಗ್ಬೇಕಾದ್ರೆ ಮುಂಚೆ ಕೊಪ್ಪಕ್ಕೆ ಎರಡು ದಿನಕ್ಕೊಂದ್ಸರಿ ನೀರು ಕೊಡ್ತಾ ಇದ್ರು, ಆಯ್ತು. ಇವಾಗ ಕೊಪ್ಪಕ್ಕೆ ದಿನಕ್ಕೊಮ್ಮೆ ನೀರು ಕೊಡ್ತಾ ಇದ್ದೀವಿ, ದಿನಕ್ಕೊಮ್ಮೆ ನೀರು ಕೊಡ್ತಾ ಇದ್ದೀವಿ. ಇದು ಬಿ ಜೆ ಪಿಯ ಆಡಳಿತದ ಒಂದು ವೈಖರಿ. ಕಾಂಗ್ರೆಸ್ಸಿನ ಆಡಳಿತ ಏನಂತಂದರೆ, ಕಳೆದ ಒಂದೂವರೆ ವರ್ಷದಿಂದನೂ ಪಟ್ಟಣ ಪಂಚಾಯತಿಗೆ ಅಡ್ಮಿನಿಸ್ಟ್ರೇಟರ್ನ ಹಾಕಿ ಒಂದು ಮೀಟಿಂಗನ್ನು ಮಾಡದೆ ಕೊಪ್ಪ ಜನರಿಗೆ ಇದರಿಂದ ಏನೂ ಅನುಕೂಲ ಸಿಗಬಾರ್ದು ಅನ್ನೋ ರೀತಿಯಲ್ಲಿ ಶಾಸಕರು ಮಾಡ್ತಿದ್ದಾರೆ. ಇದನ್ನು ನಿಲ್ಲಿಸಬೇಕು ಅಂತ ನಾವು ಹೇಳ್ತೀವಿ.